ಫ್ರೆಂಡ್ಸ್, ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಗ್ರಾಮದ ಬಸಗೊಂಡ ಸಿರಂಗೊಂಡ ಅನ್ನುವಂಥ ಸಾವಯವ ಕೃಷಿಕರ ಮನೆಗೆ ಬಂದಿದ್ದೀವಿ. ಇವರು ವಿಶೇಷವಾಗಿ ಆ, ಹಸುಗಳನ್ನ ಸಾಕಿಕೊಂಡಿದ್ದಾರೆ. ಅದರಿಂದ ಗೋತ್ಪನ್ನಗಳನ್ನ ತಯಾರು ಮಾಡ್ತಾರೆ. ಆ, ಇಲ್ಲಿ ನೋಡ್ಬೋದು, ಇವರು ಒಂದು ಐದಾರು ಕ್ವಿಂಟಲ್ವರೆಗೂ ಸೈಂಧವ ಲವಣನ ಇಲ್ಲಿ ಸ್ಟಾಕ್ ಮಾಡಿದ್ದಾರೆ. ಆ ನನಗೆ ಆಶ್ಚರ್ಯ ಆಯ್ತು, ಇಷ್ಟೊಂದು ಸೈಂಧವ ಲವಣ ಏನ್ ಮಾಡ್ತಾರಂತ. ಇವರು ಆ ಅಡಿಗೆಗೂ ಬಳಸ್ತಾರೆ, ಬೇರೆ ರೈತರಿಗೂ ಬೇಕಂದ್ರೂ ಕೊಡ್ತಾರೆ. ಜೊತೆಗೆ ಆ, ತಾವು ಕೂಡ ತಮ್ಮ ಹಸುಗಳಿಗೆ ಈ ಸೈಂಧವ ಲವಣನ ಆ, ಕೊಟ್ಟಿಗೆಯಲ್ಲಿ ಇಟ್ಟಿರ್ತಾರೆ. ಆ ಹಸುಗಳು ಆ, ಅದನ್ನ ನೆಕ್ತಾ ಇರ್ತವೆ ಬಾಯಿ ರುಚಿಗೋಸ್ಕರ. ಆ- ಆ ತರ ನೆಕ್ಕೋದ್ರಿಂದ ಅವು ತಿಂದಿರುವಂತಹ ಆ ಮೇವೇನಿದೆಯಲ್ಲ ಅದೆಲ್ಲ ಆ, ಚೆನ್ನಾಗಿ ಪಚನ ಆಗ್ತದೆ. ಪಚನ ಆಗಿ ಆ, ಆರೋಗ್ಯ ಸುಧಾರಣೆ ಆಗ್ತದೆ. ಅದಕ್ಕೋಸ್ಕರ ಐಡಿಯಾ ಮಾಡಿ ಅವರು ಸೈಂಧವ ಲವಣನ ಬಳಸ್ತಾ ಇದ್ದಾರೆ. ಈ ಸೈಂಧವ ಲವಣ ಬಳಸೋದ್ರಿಂದ ಮನುಷ್ಯರ ಆರೋಗ್ಯದಲ್ಲಿಯೂ ಸುಧಾರಣೆ ಕಾಣ್ಬೋದು.
ಬಾ
ಆ, ಈ ಬಿ ಪಿ ಶುಗರ್ ಇರೋರು ಕೂಡ ಇದನ್ನ ಬಳಸ್ಬೋದು ಅಂತ ವಿಶೇಷವಾದಂಥ ಆ, ಲವಣ ಅಂತಾನೆ ಹೇಳ್ಬೋದು. ನೋಡ್ರಿ, ಪ್ರತಿಯೊಂದು ಹಸುಗಳ ಮುಂದೆಯೂ ಒಂದೊಂದು ಗಡ್ಡೆ ಇಟ್ಟಿರ್ತಾರೆ. ಅವು ಆಗಾಗ ಅದನ್ನ ಬಾಯಿ ರುಚಿಗೋಸ್ಕರ ನೆಕ್ತಾ ಇರ್ತದೆ. ಆ ರೀತಿ ಆಗೋದ್ರಿಂದ ಪಚನ ಕ್ರಿಯೆ ಉತ್ತಮವಾಗಿ ಆಗಿ ಆ, ಆರೋಗ್ಯದ ಸುಧಾರಣೆ ಆಗ್ತದೆ.
ಜಾಸ್ತಿ ಆಗುತ್ತೆ.
ಆ, ಈ ವಿಶೇಷವಾದಂಥ ಸೈಂಧವ ಲವಣ ನಿಮಗೂ ಕೂಡ ಬೇಕಾದರೆ ಆ ನಂಬರನ್ನು ಹಾಕಿರ್ತೀನಿ, ಸಂಪರ್ಕಿಸಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದಿ ಮತ್ತು ಈ ವಿಶೇಷವಾದಂಥ ಸೈಂಧವ ಲವಣ ಪಡಿಬೋದು.
ಅವು ನೆಕ್ಕಿದ್ವು ಅಂದ್ರೆ ಈ ತರ ನೆಕ್ ನೆಕ್ಕಿದ್ವು ಅಂದ್ರೆ ಪ್ಲೇನ್ ಆಗಿ ಈ ತರ ಸಪ್ಪಾಯಿ ಆಗಿರುತ್ತೆ ನೋಡ್ರಿ.
ಹಾ, ನೆಕ್ಕಿ ನೆಕ್ಕಿ ಆ ಥರ ಆಗ್ಯದ್ರಿ. ಹೌದು ಹೌದ್ರಿ.
ಇದು ಅವ ಎಟ್ ಬೇಕಾಟ್ ತಮ್ಮ ಆರೋಗ್ಯಕ್ಕೆ ಎಟ್ ಬೇಕಾಟ್ ತಗೋತಾವ.
ಹಾ,
ಅದ್ರ ಮುಂದೆ ಕಂಟಿನ್ಯೂ ಇಟ್ಟೇವಂದ್ರ ಅವೂನು ಹೆಲ್ದಿ ಇರ್ತಾವ.
ಹೌದು ಹೌದು.